ಸಿಂಧನೂರು ಸಿಂಧನೂರು ನಗರದ ಮಾಜಿ ಸಂಸದರಾದ ಕೆ ವಿರೂಪಾಕ್ಷಪ್ಪ ತಮ್ಮ ನಿವಾಸದಲ್ಲಿ ಸುದ್ದಿಗೋಷ್ಠಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಭೆ ವಕ್ಫ್ ಹೆಸರಲ್ಲಿ ಖಾತೆ ಬದಲಾವಣೆ ಕುರಿತು ನೀಡಲಾದ ನೋಟಿಸ್ ಅನ್ನು ಹಿಂಪಡೆಯುವಂತೆ ಸೂಚನೆಯನ್ನು ನೀಡಿ ಆದೇಶವನ್ನು ಹೊರಡಿಸಿದ್ದಾರೆ ಎಂದು ಮಾಹಿತಿ ರಾಯಚೂರು ಜಿಲ್ಲೆಯ ಸಿಂಧನೂರು ನಗರದ ಮಾಜಿ ಸಂಸದರಾದ ಕೆ ವಿರೂಪಾಕ್ಷಪ್ಪ ಅವರು ತಮ್ಮ ನಿವಾಸದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ ವಕ್ಫ್ ಹೆಸರಿನಲ್ಲಿ ಖಾತೆ ಬದಲಾವಣೆ ಕುರಿತು ನೀಡಲಾದ ನಿರ್ದೇಶನಗಳ ಬಗ್ಗೆ ಹಾಗೂ ಮುಟೇಷನ್ ಮಾಡಲು ಯಾವುದೇ ಕಚೇರಿ ಅಥವಾ ಯಾವುದೇ ಪ್ರಾಧಿಕಾರದಿಂದ ನೀಡಲಾದ ನಿರ್ದೇಶನಗಳನ್ನು ತಕ್ಷಣದಿಂದ ಹಿಂಪಡೆಯುವುದು ಹಾಗೂ ಮುಟೇಷನ್ ಪ್ರಕ್ರಿಯೆಯನ್ನು ಕೂಡಲೇ ಸ್ಥಗಿತಗೊಳಿಸುವುದು ನೀಡಲಾದ ಎಲ್ಲ ನೋಟಿಸ್ಗಳನ್ನು ಹಿಂಪಡೆಯುವುದು ಜಮೀನುಗಳಲ್ಲಿ ವ್ಯವಸಾಯ ಮಾಡುತ್ತಿರುವ ರೈತರುಗಳ ವಿರುದ್ಧ ಯಾವುದೇ ಕ್ರಮವನ್ನು ಜರುಗಿಸತಕ್ಕದ್ದಲ್ಲ ಎಂದು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿಎಂ ಸಿದ್ದರಾಮಯ್ಯ ಅವರು ಸಭೆಯನ್ನು ನಡೆಸಿ ಅಧಿಕಾರಿಗಳಿಗೆ ಸಭೆಯಲ್ಲಿ ಸೂಚನೆ ನೀಡುವುದರ ಮೂಲಕ ಆದೇಶವನ್ನು ಹೊರಡಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಎಂದು ನವೆಂಬರ್ ಹನ್ನೆರಡರಂದು ಮಧ್ಯಾಹ್ನ ಮೂರು ಗಂಟೆಗೆ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರೈತರ ಜೊತೆಗೆ ಕಣ್ಣ ಮುಚ್ಚಾಲೆ ಆಟವನ್ನು ಆಡುತ್ತಿದ್ದಾರೆ ಎಂದು ಎನಿಸುತ್ತಿದೆ ಎಂದು ಕೆ ವಿರೂಪಾಕ್ಷಪ್ಪ ಅವರು ತಮ್ಮ ನಿವಾಸದಲ್ಲಿ ಮಾತನಾಡುತ್ತಾ ಈಗಾಗಲೇ ರೈತರುಗಳಿಗೆ ನೋಟಿಸ್ ನೀಡಿರುವುದು ವಕ್ ಬೋರ್ಡ್ ಆದರೆ ಸರ್ಕಾರವಲ್ಲ ಸಿದ್ದರಾಮಯ್ಯನವರಿಗೆ ಇದು ಗೊತ್ತಿರಲಿ ಎಂದು ಮಾಹಿತಿಯನ್ನು ಬಿಚ್ಚಿಟ್ಟರು ಆದೇಶದ ಸಂಖ್ಯೆ ಟ್ವೆಂಟಿ ಫೋರ್ ಈ ಆದೇಶದಲ್ಲಿ ಪಾಣಿಯಲ್ಲಿ ಸೇರಿಸಿರ್ತಕ್ಕಂಥದ್ದು ಮೊಟೇಷನ್ ಮಾಡಿರ್ತಕ್ಕಂಥದ್ದು ನೋಟಿಸ್ಗಳನ್ನು ಕೊಟ್ಟಿರ್ತಕ್ಕಂಥದ್ದು ಇವೆಲ್ಲವನ್ನು ಕೂಡ ಹಿಂಪಡೆಯಬೇಕು ಅನ್ನುವಂಥ ಆದೇಶ ಇದರಲ್ಲಿ ಇರ್ತಕ್ಕಂಥದ್ದು ಅಂದರೆ ನಾನು ಕಂದಾಯ ಇಲಾಖೆ ಅಧಿಕಾರಿಗಳನ್ನ ಸಂಪರ್ಕಿಸಿದಾಗ ಇದು ಬಹಳ ವೇಗವಾಗಿದೆ ನಿರ್ದಿಷ್ಟವಾಗಿ ಇಲ್ಲ ಹಾಗಾಗಿ ಇದು ಜಾರಿಗೆ ಬರಕ್ ಇಲ್ಲ ಅನ್ನುವ ಮಾತು ನನಗೆ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಸಿಕ್ಕಿರ್ತಕ್ಕಂಥದ್ದು ಸಹಜ ನಾನು ನೋಡಿದಾಗ ಕೂಡ ಹಂಗ ಅನಿಸ್ತಾ ಇದೆ ಈಗ ಯಾವುದೇ ಸದರಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಮೊಟೇಷನ್ ಮಾಡಲು ಯಾವುದೇ ಕಚೇರಿ ಅಥವಾ ಯಾವುದೇ ಪ್ರಾಧಿಕಾರದಿಂದ ನೀಡಲಾದ ನಿರ್ದೇಶನಗಳನ್ನು ತಕ್ಷಣದಿಂದಲೇ ಹಿಂಪಡೆಯುವುದು ಹಾಗೂ ಮೊಟೇಷನ್ ಪ್ರಕ್ರಿಯೆಯನ್ನು ಕೂಡಲೇ ಸ್ಥಗಿತಗೊಳಿಸುವುದು ಅಂತ ಇದೆ ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು ವಕ್ ಬೋರ್ಡ್ ಸರ್ಕಾರ ಅಲ್ಲ ವಕ್ ಬೋರ್ಡ್ ಹಿಂಪಡೆಯಲಿಕ್ಕೆ ಹೊರತು ಸರ್ಕಾರ ಹಿಂಪಡಿಲಿಕ್ಕೆ ಬರೋದಿಲ್ಲ ಅನ್ನುವಂಥದ್ದು ನನ್ನ ವಾದ ಹಾಗಾಗಿ ಮುಖ್ಯಮಂತ್ರಿಗಳು ಜನರ ಜೊತೆ ಮುಚ್ಚಾಲೆ ಆಟ ಆಡುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ ಏನು ಅಂತ ನನಗೆ ಅನಿಸ್ತಾ ಇದೆ ಕಾನೂನು ಗೊತ್ತಿಲ್ಲ ಅಂತಲ್ಲ ಮುಖ್ಯಮಂತ್ರಿಗಳಿಗೆ ಗೊತ್ತಿದ್ದು ಕೂಡ ಈ ರೀತಿ ನೋಟಿಸ್ ಹೊರಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥದ್ದು ವಾದ ಎಲ್ಲ ನೋಟಿಸ್ಗಳನ್ನು ಹಿಂಪಡಿಬೇಕು ಅನ್ನುವಂಥದ್ದು ಇವರ ನೋಟಿಸ್ ಆದೇಶದಲ್ಲಿ ಇರತಕ್ಕಂಥದ್ದು ಮತ್ತು ಎರಡನೇದಾಗಿ ವಕ್ ಬೋರ್ಡ್ ಕಾಯ್ದೆ ಅನುಸಾರ ಯಾವುದೇ ಮುಖ್ಯಮಂತ್ರಿಗಳಿಗೆ ವಕ್ ಬೋರ್ಡ್ ಆದೇಶವನ್ನು ರದ್ದು ಮಾಡುವಂಥ ಅಥವಾ ಹಿಂಪಡೆಯುವಂಥ ಅಧಿಕಾರ ಇಲ್ಲ ಹಾಗಾಗಿ ಇವರ ಆದೇಶದ ಪತ್ರ ಇದು ಕಸದ ಪುಟ್ಟಿಗೆ ಹೋಗುವ ಆದೇಶದ ಪತ್ರ ಅಂತಕ್ಕಂಥದ್ದು ನನ್ನ ವಿಚಾರ ನಮಗೆ ಹಾಗಾಗಿ ನಾನು ಮುಖ್ಯಮಂತ್ರಿಗಳಿಗೆ ಇಷ್ಟೇ ಕರ್ನಾಟಕ ರಾಜ್ಯದ ಜನರ ಜೊತೆ ಕಣ್ಣು ಮುಚ್ಚಾದ ಆಡೋದು ಕಡಿಮೆ ಮಾಡಿರಿ ಇದೇ ಆದೇಶವನ್ನು ವಕ್ ಬೋರ್ಡಿನಿಂದ ಬಂದಾಗ ಮಾತ್ರ ಅದು ಅಧಿಕೃತವಾಗಿ ಜಾರಿಯಾಗಲಿಕ್ಕೆ ಸಾಧ್ಯತೆ ಆಗ್ತದೆ